ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಬೆಟ್ಟದ ನಲ್ಲಿಕಾಯ್ದು ಯಾವ ಥರ ಇದು ಅಡಿಕೆ ಮಾಡೋದು ತೋರಿಸ್ತೀನಿ ನೋಡಿ. ಇದು ಬೆಟ್ಟದ ನಲ್ಲಿಕಾಯಿ ಉಪ್ಪಿನಕಾಯಿನೂ ಹಾಕ್ಬೋದು. ಉಪ್ಪಿನಕಾಯಿ ಮನೇಲಿ ತುಂಬ ಇದೆ, ಅದಕ್ಕೋಸ್ಕರ ನಾನು ಬೆಟ್ಟದ ನಲ್ಲಿಕಾಯ್ದು ಉಪ್ಪಿನಕಾಯಿಯಾಗಿ ತೋರಿಸ್ತಾ ಇಲ್ಲ ನಿಮಗೆ. ಈಗ ಅದನ್ನು ಒಂದು ಕುದೆ ಕುದಿಸಿ ಅದನ್ನು ಹಂಗೆ ಒಂಚೂರು ಪೀಸ್ ಮಾಡಿ ಬಿಸಿಲಿಗೆ ಒಣಗಾಕಿ ಅದನ್ನು ಯಾವಾಗ ಬೇಕಾದರೂ ಬಾಕ್ಸಲ್ಲಿ ತುಂಬಿಟ್ಕೊಂಡು ಯಾವಾಗ ಬೇಕಾದ್ರೂ ತಿನ್ಬೋದು. ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಬೆಟ್ಟದ ನಲ್ಲಿಕಾಯಿ. ಒಂದು ಆ್ಯಪಲಲ್ಲಿ ಏನು ವಿಟಮಿನ್ಸ್ ಎಲ್ಲ ಇರುತ್ತೋ ಒಂದು ನಲ್ಲಿಕಾಯಲ್ಲಿ ಇರುತ್ತೆ ರೀ. ತುಂಬ ಚೆನ್ನಾಗಿರುತ್ತೆ ರೀ ಇದು ನಲ್ಲಿಕಾಯಿ. ನೋಡಿ ಎಷ್ಟು ದೊಡ್ಡ ನಲ್ಲಿಕಾಯಿ ಇದೆ. ಇದು ಸ್ವಲ್ಪ ಬಾಡಿದೆ, ನಾನು ಮಾಡೋಕ್ಕೆ ಟೈಮ್ ಸಿಗಲಿಲ್ಲ, ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಬತ್ತಿದೆ, ಪರವಾಗಿಲ್ಲ. ಇದೇನು ಒಂದು ಇಲ್ಲಿ ನೀರು ಕಾಸಕ್ಕೆ ಇಟ್ಕೊಂಡಿನಿ ನೋಡಿ. ಇದರೊಳಗೆ ಹಾಕಿ ಕುದಿಸ್ಬೇಕು ಒಂದು ಕುದೆ. ಆಮೇಲೆ ಹಿಂಗೆ ಪ್ರೆಸ್ ಮಾಡಿದರೆ ಸಾಕು, ಹೋಳಾಗುತ್ತೆ. ನೋಡಿ ಇವಾಗ ಸ್ಟವ್ ಹಚ್ತೀನಿ. ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೇದ್ರಿ ಇದು ಮಾತ್ರ. ಎಲ್ಲೇ ಸಿಕ್ಕರು ನಲ್ಲಿಕಾಯಿ ಮಾತ್ರ ಯೂಸ್ ಮಾಡಿ. ಬಿಸಿಲಿಗೆ ಒಣಗ್ಸಾರು ಯೂಸ್ ಮಾಡಿ. ಈಗ ಮಾಡೋದು ತೋರಿಸಿಲ್ಲ, ಈ ಥರ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಉಪ್ಪಿನಕಾಯಿರ ಹಾಕಿ ಮಾಡ್ಕೊಳ್ಳಿ. ಉಪ್ಪು ಖಾರ ಮಾಮೂಲಿನೇ, ಸಾಸಿವೆ ಮೆಂತೆ ಅಷ್ಟು ಉಪ್ಪಿನಕಾಯಿಗೆ ಅಷ್ಟು ಹಾಕ್ಬಿಟ್ಟು ಅದನ್ನು ನೋಡಿ ಅದನ್ನು ಮಾಡ್ಕೊಳ್ಳಿ ಉಪ್ಪಿನಕಾಯಿ, ಅದು ತುಂಬ ಒಳ್ಳೆಯದು. ದಿನ ಒಂದು ಹೋಳು ಎರಡು ಹೋಳು ತಿಂತಾಯಿದ್ದರೆ ನಾಲಿಗೆ ಟೇಸ್ಟು ಒಳ್ಳೆಯದಾಗುತ್ತೆ, ಚೆನ್ನಾಗಿ ರುಚಿ ಅಡುಗೆ ಬರುತ್ತೆ, ನಾಲ್ಗೆ ನಾಲ್ಗೆನೂ ಕ್ಲಿಯರ್ ಆಗುತ್ತೆ. ಬೆಟ್ಟದ ನಲ್ಲಿಕಾಯಿ ತಿನ್ನೋದ್ರಿಂದ ಎಲ್ಲ ತುಂಬ ಬೆನಿಫಿಟ್ ಇದೆ ರೀ ನ ಬೆಟ್ಟದ ನಲ್ಲಿಕಾಯಿಂದ. ತುಂಬ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಇವಾಗ ನೋಡಿ, ಸ್ಟವ್ ಹಚ್ಚಿ ನೀರು ಕುದಿಯಲಿಕ್ಕೆ ಇಟ್ಟಿದ್ದೀನಿ. ಇದರಲ್ಲಿ ಎರಡೂವರೆ ಲೋಟ ನೀರು ಹಾಕಿದ್ದೀನಿ, ಒಂದೂವರೆ ಲೋಟ ಸಾರಿ ಒಂದೂವರೆ ಲೋಟ ನೀರು ಹಾಕಿದ್ದೀನಿ. ಇದು ಹಾಕಲಿಕ್ಕೆ ಅದು ಕುದಿಬೇಕಾದ್ರೆ ಹಾಕ್ಬೇಕ್ರಿ. ಕುದಿಬೇಕಾದ್ರೆ ಹಾಕಿಬಿಟ್ಟು ಒಂದು ಕುದೆ ಕುದ್ರೆ ಸಾಕು, ಆಮೇಲೆ ಮತ್ತೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಲ್ಲಿಕಾಯಿ ಹಾಕ್ತೀನಿ ಇವಾಗ. ನೀರು ಕುದೀತಾ ಇದೆ. ಎಂಟು ನಲ್ಲಿಕಾಯಿ ಇದೆ ಇದು, ದೊಡ್ಡ ದೊಡ್ಡದು, ತುಂಬ ದೊಡ್ಡ ದೊಡ್ಡದು ಎಂಟು ನಲ್ಲಿಕಾಯಿ ಇದೆ. ಮುಚ್ಚುತ್ತೀನಿ ನೋಡ್ರಿ, ಒಂದು ಒಂದು ನಿಮಿಷ ಎರಡು ನಿಮಿಷ ಕುದ್ರೆ ಸಾಕು. ನೋಡಿ ಈಗ ಓಪನ್ ಮಾಡಿ ನೋಡ್ತೀನಿ ಒಂದ್ಸಲ. ಈ ಥರ ಪ್ರೆಸ್ ಮಾಡೋಕ್ಕೆ ಬಂದರೆ ಬೆನ್ನಾಗಿದೆ ಅಂತ, ಇಲ್ಲ ಅಂದರೆ ಮತ್ತೆ ಹಾಕಬೇಕು. ನೋಡಿಬಿಟ್ಟು ಮತ್ತೆ ಹಿಂದಕ್ಕೆ ಹಾಕಿ ಮತ್ತೊಂದೆರಡು ನಿಮಿಷ ಬಿಟ್ಟು ನೋಡಬೇಕು. ಇದೇನಿಲ್ಲ, ಹಿಂಗೆ ಪ್ರೆಸ್ ಮಾಡಿದರೆ ಸಾಕು, ಬಂದ್ಬಿಡುತ್ತೆ. ಇನ್ನೊಂದು ಎರಡು ಮೂರು ನಿಮಿಷ ಆಗಲಿ. ನೋಡಿ ಫ್ರೆಂಡ್ಸ್, ಇದು ಹಿಂದಿನ ಸಲ ಮಾಡಿದ್ದೆ, ಈ ಥರ ಆಗಿದೆ, ಒಣಗಿಸಿಟ್ಕೊಂಡಿದ್ದೆ. ಸೇ ಇದು ಬೆಳ್ಳ ಬೆಳ್ಳಗಿರೋದೆಲ್ಲ ಉಪ್ಪು, ಮತ್ತು ಇದು ಬೂಸ್ ಬಂದತೆ ಅನ್ಕೋಬೇಡಿ, ಇದು ಉಪ್ಪು ಅಲ್ಲ, ಉಪ್ಪು ಹಾಕಿ ಕಲಸಿ ಒಣಗಿಸಿರ್ತೀನಲ್ಲ, ಇದೆಲ್ಲ ಉಪ್ಪು ಬೆಳ್ಳ ಬೆಳ್ಳಗಿರೋದು. ಈ ಥರ ಒಣಗಿಸಿ ಉಪ್ಪು ಹಚ್ಚಿ, ಇದು ಒಣಗಿದ್ದು ಹಿಂದಿನ ಸಲ ಮಾಡಿದ್ದು, ಈಗ ಮತ್ತೆ ಮಾಡೋದು ನಿಮಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಇಷ್ಟು ಉಳಿದಿದೆ ನೋವು. ದಿನ ಊಟ ಆದಮೇಲೆ ಯಾವಾಗಾರ ಫ್ರೀ ಇದ್ದಾಗೆಲ್ಲ ಒಂದೊಂದು ಅಡಿಕೆ ತಿಂದಂಗೆ ತಿಂದ್ಬಿಟ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ನೋಡಿ.
ಅದಕ್ಕೆ ಹಿಂದಿನ ಇದ್ವು ಸ್ವಲ್ಪ ತೋರಿಸ್ತಾ ಇದ್ದೀನಿ ನೋಡಿ, ಕ್ಯಾಮ್ರದಿಂದ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ ಇದು. ಆಮೇಲೆ ಈ ಥರ ಬೇಯಿಸ್ಕೊಂಡು ಮಿಕ್ಸಿ ಮಾಡಿಕೊಂಡು ಸಕ್ಕರೆ ಹಾಕ್ಕೊಂಡು ಹಲ್ವ ಟೈಪು ಮಾಡ್ಬೋದ್ರಿ. ನಾನು ನಿನ್ನೆ ದಾಳಿಂಬ್ರೆದು ಜ್ಯೂಸಿನ ತೆಗೆದ್ಬಿಟ್ಟು ಹಲ್ವ ಮಾಡಿನಲ್ಲ, ಅದೇ ಥರ ಬೆಟ್ಟದ ನಲ್ಲಿಕಾಯ್ದು ಹಲ್ವ ಮಾಡ್ಕೋಬೋದ್ರಿ. ಸಕ್ಕರೆ ಜಾಸ್ತಿ ಇವಾಗೆಲ್ಲ ತಿನ್ನಂಗಿಲ್ಲಲ್ಲ, ಅದಕ್ಕೆ ನಾನು ಈ ಥರ ತೋರಿಸ್ತಾ ಇದ್ದೀನಿ. ಬೇಕು ಅಂದರೆ ನೀವು ಮಾಡ್ಕೋಬೋದು. ಅದು ನಲ್ಲಿಕಾಯಿ ಮಿಕ್ಸಿಗೆ ಹಾಕ್ಕೊಂಡು ಸಕ್ಕರೆ ಹಾಕ್ಬಿಟ್ಟು ಚೆನ್ನಾಗಿ ಮಾಗಿಸ್ಬೋದು. ಸೇಮ್ ನಿನ್ನೆ ವಿಡಿಯೋ ಹಾಕಿ ನೋಡಿ, ಅದೇ ಥರದ್ರಲ್ಲೇ ಮಾಡ್ಕೋಬೋದು. ಇನ್ನು ನಲ್ಲಿಕಾಯ್ದು ಬೇಕು ಅಂದರೆ ಬೀಜ ತೆಗೆದು ಮಿಕ್ಸಿಗೆ ಹಾಕ್ಕೊಂಡು ಸಕ್ಕರೆ ಹಾಕ್ಕೊಂಡು ಅದಕ್ಕೆ ತಕ್ಕಷ್ಟು ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಮಾಗಿಸ್ಬೇಕದು. ಆ ಥರ ಮಾಡೋದಾದರೆ ಅದಕ್ಕೆ ಅದನ್ನು ಬೇಕು ಅಂದರೆ ನೀವು ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ಥರ ಪ್ರೆಸ್ ಮಾಡಿದ ತಕ್ಷಣವೇ ಹೋಳಾಗಬೇಕು. ಹಿಂಗೆ ಹಿಂಗೆ ಪ್ರೆಸ್ ಮಾಡಿದ ತಕ್ಷಣ ಹೋಳಾಯಿತು ಅಂದರೆ ಬೆಂದಿದೆ ಅಂತ. ಇವಾಗ ನೋಡಿರಲ್ಲ ಕೈಯಾಗ ಹಿಂಗೆ ಪ್ರೆಸ್ ಮಾಡಿದ್ದು. ಈಗ ಸ್ಟವ್ ಆಫ್ ಮಾಡ್ತೀನಿ. ಸ್ಟವ್ ಆಫ್ ಮಾಡೀನಿ. ನೆಕ್ಸ್ಟು ಇದೆಲ್ಲ ಒಂದ್ರಾಗ ತೊಕ್ಕೊತೀನಿ. ಇದೆಲ್ಲ ಸ್ವಲ್ಪ ಆರಿದ್ಮೇಲೆ ಪ್ರೆಸ್ ಮಾಡ್ಕೊಂಡು ಉಪ್ಪು ಹಚ್ಚಿ ಒಣಗ್ಸಕ್ಕಿಡೋದು. ಬಿಸಿಲಲ್ಲಿಟ್ಟರೆ ಒಳ್ಳೆಯದು, ತುಂಬ ಬಿಸಿಲಿಗೆ ಆದರೆ ಬೇಗ ಒಣಗಿಬಿಡುತ್ತೆ. ಸ್ವಲ್ಪ ಆರಬೇಕು, ಆರಿದ್ಮೇಲೆ ಮತ್ತೆ ಪ್ರೆಸ್ ಮಾಡಿ ತೋರಿಸ್ತೀನಿ. ನೋಡಿ ಈ ಥರ ನಿಮಗಿದು ದೊಡ್ಡದಾದರೆ ನೆಕ್ಸ್ಟು ಚಾಕಲ್ಲೇ ಮತ್ತೆ ಇದರಲ್ಲಿ ಒಂದೊಂದು ಪೀಸ್ ಮಾಡ್ಕೋಬೋದು ನೀವು ಮಧ್ಯಕ್ಕೆ. ಈಗ ಒಣಗಿದ್ರೆ ಚಿಕ್ಕದಾಗ್ಬಿಡುತ್ತೆ, ಎಷ್ಟು ಎಷ್ಟು ಆಗ್ಬಿಡುತ್ತೆ. ಹಿಂಗೆ ಒಣಗ್ಸೋದೇ ಒಳ್ಳೆಯದು. ಈ ಥರ ನೋಡ್ರಿ, ಎಲ್ಲ ಬಿಟ್ಟು ಬಿಡುತ್ತೆ, ಕೈಯೆಲ್ಲ ಬಿಟ್ಟು ಬಿಡುತ್ತೆ ಎಲ್ಲ. ಬಿಸಿ ಇದೆ, ಸ್ವಲ್ಪ ಹಾರಬೇಕು. ಈ ಥರ ಎಲ್ಲ ಕೈಯಲ್ಲೇ ಬಿಟ್ಟು ಬಿಡುತ್ತೆ ನೋಡಿ. ಬೀಜ ಎಲ್ಲ ತೆಗಿಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಪೀಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಪುಡಿ ಉಪ್ಪು, ಸಣ್ಣ ಉಪ್ಪು, ಇದು ಒಂದು ಸ್ಪೂನ್ ಹಾಕಿ ಕಲಸಿ ಬೆಳಗ್ಗೆ ಬಿಸಿಲಿಗೆ ಇಡ್ತೀನಿ. ಈಗ ಸದ್ಯಕ್ಕೆ ಫ್ಯಾನಿನ ಗಾಳಿಗೆ ಇಟ್ಟಿರ್ತೀನಿ. ಈಗ ಸಂಜೆ ಆಗಿದೆ, ಬೆಳಗ್ಗೆ ಮಾಡಿದರೆ ಬೆಳಗ್ಗೆ ಬಿಸಿಲಿಗೆ ಇಡ್ಬೋದಾಗಿತ್ತು. ಈ ಥರ ಎಲ್ಲ ಕಲಸೋದಷ್ಟೇ. ಹಿಂಗೆ ಕಲಸಿ ಫ್ಯಾನಿನ ಗಾಳಿಗೆ ಇಡಬೇಕು, ಬೆಳಗ್ಗೆ ಬಿಸಿಲಿಗೆ ಇಡಬೇಕು. ಹ್ಞೂ ಇಷ್ಟೇ ನೋಡಿ, ಇದು ಏನೂ ಇಲ್ಲ ಪ್ರಾಬ್ಲಮ್ಮು. ಬಿಡಿ ಬಿಡಿಯಾಗಿ ಬಿಸಿಲಿಗೆ ಇಟ್ಬಿಟ್ರೆ ಚೆನ್ನಾಗಿರುತ್ತೆ. ಹ್ಞೂ ಇಷ್ಟೇ ಇದ್ರ ಕೆಲಸ ನೋಡಿ, ತುಂಬ ಚೆನ್ನಾಗಿದೆ. ಅದೇ ಹೇಳಿದ್ನಲ್ರಿ ಆವಾಗಲೇ, ಈ ಥರ ಆಗುತ್ತೆ. ಈ ಥರ ಮಾಡಿದ್ದು ಒಣಗಿದ್ಮೇಲೆ ಈ ಥರ ಆಗುತ್ತೆ ನೋಡಿ.
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಪೀಸಸ್ ಎಲ್ಲ. ಈ ಥರ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದಪ್ಪ. ಈ ಥರ ನೀವು ಮಾಡಿಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.